ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ವಾಹಿನಿ ಹಾಗೂ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ challenging star D Boss Darshan sir ಅವರು ನಟಿಸಿದ್ದಂತಹ ಕಾಟೇರ ಸಿನಿಮಾ ಇಂಡಸ್ಟ್ರಿ ಹಿಟ್ಟಾಯಿತು. ಅಷ್ಟೇ ಅಲ್ಲದೆ ಅವಾರ್ಡ್ ಫಂಕ್ಷನ್ನಲ್ಲೂ ಸಹ ಈ ಒಂದು ಸಿನಿಮಾ ಸಾಕಷ್ಟು ಅವಾರ್ಡ್ಗಳನ್ನ ಪಡ್ಕೋತು. ಸೊ ಈಗ ವಿಷಯ ಏನಪ್ಪ ಅಂತಂದರೆ, ಫೆಬ್ರವರಿ 16 ನಮ್ಮ D Boss Darshan ಸರ್ ಅವರ ಹುಟ್ಟು ಹಬ್ಬ. ಸೊ ಈಗ ಹರಿದಾಡ್ತಿರೋ ಸುದ್ದಿ ಏನಪ್ಪ ಅಂತಂದರೆ, ಕಾಟೇರ ಸಿನಿಮಾದ ಹಿಟ್ ಜೋಡಿಯಾದಂತಹ ನಮ್ಮ challenging star D Boss Darshan sir ಮತ್ತು Tarun sudhir ಸರ್ ಅವರ ಕಾಂಬಿನೇಷನಲ್ಲಿ ಮತ್ತೊಂದು ಸಿನಿಮಾ ಬರ್ತಾ ಇದೆ. ಅದು ನಮ್ಮ D Boss Darshan ಸರ್ ಅವರ ಹುಟ್ಟು ಹಬ್ಬದ ವಿಶೇಷವಾಗಿ ಆ ಒಂದು ಸಿನಿಮಾದ ಬಗ್ಗೆ ಅನೌನ್ಸ್ ಮಾಡ್ತಾರೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಎನ್ನುವುದಕ್ಕಿಂತ ಈ ಒಂದು ಸುದ್ದಿ ಆದಷ್ಟು ಬೇಗ ಸತ್ಯ ಆಗಲಿ, ಆದಷ್ಟು ಬೇಗ ಒಂದು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.